ಹಾಯ್ ಹಲೋ ನಮಸ್ಕಾರ, ನನ್ನ ಹೊಸ ಮಿನಿ ವ್ಲಾಗ್ ತಮಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಧಾರವಾಡ ಹುಡುಗ ಬಸವರಾಜ. ಇವತ್ತು ನಮ್ಮ ಮಳ್ಯಾರಿ ಗಾಡಿ ಕಲಿತೇನೆ ಆತನ, ಇವಾಗ ಕಲಿಯಾಕತ್ತಾನ. ಅದ್ರ ನೋಡ್ಬೇಕು ಅವ್ನ್ ನಾ ಕಲಿಸ್ಬೇಕು. ನೋಡೋಣ್ರಿ, ಮುಂದೆ ಹೋಗೋಣ. ಹೆಂಗೆ ನೋಡು, ಪಾಪ ಕಲಿಬೇಕಂತ ಭಾಳ ಆಸೆ ಐತಿ. ಹಾಂ ಬಿಡು ದೋಸ್ತ, ಹಾಗಾದ್ರೆ ಹೊಡಿಬೇಕು ನೋಡಪ್ಪ. ನೀ ಎಲ್ಲಾರ ಇದು ಮಾಡಿ ಅದು ಹೊಡೆದ್ರೆ ಆಗಂಗಿಲ್ಲ.
ಯಾಕಡೆ ಹೋಗುನು?
ಸ್ಲೋ ಮುಂದೆ ನಡಿ, ಹಂಗ ಹೋಗೋಣ. ಏನಪ್ಪ ಅಂದ್ರೆ ಇವತ್ತು ಸ್ವಲ್ಪ ನಮ್ಮ ಮಳೆ ವಿಡಿಯೋನು ಮಾಡೋಣ ಮಾವ ಅಂತಂದ. ಸೊ ವಿಡಿಯೋ ಮಾಡಕ್ಕೆ ಕರ್ಕೊಂಡು ಹೊಂಟೇವಿ. ಆದ್ರೆ ಅವ್ನು ಗಾಡಿನೂ ಕಲ್ತಂಗೆ ಆಕೈತಿ, ನಾವು ವಿಡಿಯೋನು ಮಾಡ್ದಂಗೆ ಆಕೈತಿ. ವಿಡಿಯೋ ಶೂಟ್ ನಮ್ಮ ಕ್ಯಾಮ್ರಾಮ್ಯಾನ್ ಅಂತ ಇವ ನಮ್ಮ ಮಳ್ಯಾನ ಮಾಡ್ತಾನ್ರಿ. ಚಲೋ ಮಾಡ್ತಾನೆ ವಿಡಿಯೋ. ಸ್ವಲ್ಪ ಅವಾಗ ಅವಾಗ ನಾವು ಸ್ವಲ್ಪ ಟೀಚ್ ಮಾಡ್ಬೇಕಾಗತ್ತೆ. ಅವ ಇನ್ನೂ ಕಲ್ಯಾತಾನ, ಕಲೀಲಿ ಅಂತ ಹೇಳ್ದ. ನೋಡಿಲಿ ಇನ್ನೂ ಬಿಡು ಮರ, ಅಗರ್ಕ ಬಿಡು, ಹೊಕ್ಕೈತಿ. ಅಯ್ಯೋ, ಇವನ್ ಏನು ಕೆಡತಾನ ಅನ್ಸತ್ರಿಪ್ಪ ನನಗೆ, ಅಷ್ಟು ಇದು ಮಾಡಾತಾನ. ಅಷ್ಟು ಹೊಡಿ ಮರ, ಹೊಕ್ಕತ್ತು ಅವೇನ. ಹೆವಿ ಕಾಮಿಡಿ ರೀ. ಆಡು ಏನು ಇವ ಆಡಿಗೆ ಹೆದ್ರಾಕತ್ತಾನ್ರಿಪ್ಪ. ಆಡ ಇವ್ ನೋಡಿ, ಇವ ಪಾಪ ಅವ್ರು ಹೆದರ್ಕೊಂಡ್ರೆ ಇವ ಆಡಿಗೆ ಹೆದ್ರಾಕತ್ತಾನ ನೋಡ್ರಿ. ಇಲ್ಲ ಏನ್ ಮಾಡ್ತೀರಿ ಇಲ್ಲಿ? ಇವ ಗಾಡಿ ಕಲಿಬೇಕಂದ್ರ ಫುಲ್ ದೊಡ್ಡ ಇದ್ರ ಜಾಗ ಕರ್ಕೊಂಬಂದ ನೋಡ್ರಿ ಇವಂಗ್. ಯಾಕಂದ್ರ ಪಾಪ ಈಗೀಗ ಇದು ಕಲ್ಯಾಕತ್ತಾನ, ಸುಮ್ಮ ಮತ್ತೆ ಯಾಕೆ ಅಂತೇಳಿ ಇದು ಮಾಡ್ತಾನ.
ಹೆಂಗೈತೆ ಮರ ಸ್ಟಾಪ್ ಗೊತ್ತಾಗ್ತಾ ಇಲ್ಲ. ಹೆಂಗೈತೆ?
ಆ ವಿಡಿಯೋ ಶೂಟಿಂಗ್ ಎಲ್ಲ ಮುಗೀತ್ರಿ. ವಿಡಿಯೋ ಮಾಡತ್ತಿದ್ವಿ. ನಮ್ಮ ಮಳೆ ಸ್ವಲ್ಪ ಡ್ಯಾನ್ಸ್ ಕಲಿಯತ್ತಾನ್ರಿ ಇಲ್ಲಿ. ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡತ್ತಾನ ಭಾಳ. ಆದ್ರೆ ಡ್ಯಾನ್ಸ್ ಸ್ಟೆಪ್ ಇನ್ನೂ ಇದಾಗತ್ತಿಲ್ಲ ಅವಂಗ. ಅದ ಜಲ್ದಿ ಡ್ಯಾನ್ಸ್ ಮುಗಿಸಿ ಅವ ಒಂದ್ ಸ್ವಲ್ಪ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿ ವಿಡಿಯೋ ಒಂದು ಮಾಡ್ಬೇಕಾಗೈತೆ ಅವ. ಸೊ ಯಾರಾದರೂ ನಮ್ಮ ಚಾನಲ್ಗೆ ಇನ್ನೂ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗೋದು ಮಾಹಿತಿ ಪಡಿ, ಲೈಕು ಕಮೆಂಟು ಮಾಡ್ರಿ ಏನು ಅನ್ಸ್ತಂತ. ಆಲ್ಮೋಸ್ಟ್ ವಿಡಿಯೋ ಎಲ್ಲ ಮುಗಿಸಿದ್ವಿ ರೀ. ವಿಡಿಯೋ ಮಾಡೋಣ ಮಳೆ ಆವತ್ತು ವಿಡಿಯೋ ಮಾಡಿದ, ನಾನು ವಿಡಿಯೋ ಮಾಡಿದೆ. ಇವಾಗ ನೋಡಿದ್ರೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಗಾಡಿ ಕಲ್ತಂಗೆ ಆತ ಮಳೆ. ಸ್ವಲ್ಪ ಇವಾಗ ಹೊಡ್ಯಾತನ ಗಾಡಿ, ಸ್ವಲ್ಪ ಇನ್ನೂ ಇನ್ನೂ ಪ್ರಾಕ್ಟೀಸ್ ಮಾಡ್ಬೇಕು. ಡೈಲಿ ಹೊಡ್ಯಾದ್ರೆ ಅವ್ನ್ ಗಾಡಿ ಇನ್ನೂ ಬರುತ್ತೆ. ಹಾಗೆ ಕೂಡ ಮುಂದೆ ಇಲ್ಲಿ ಮತ್ತೆ ನಾವು ಸ್ವಲ್ಪ ಇದು ಹೊಂಟೇವಿ, ಅಲ್ಲಿ ಹುಡುಗ ಮತ್ತೆ ತೋರಿಸ್ತೀವಿ. ಇವಾಗ ಎಲ್ಲಿ ಹೊಂಟಿವಪ್ಪ ಅಂದ್ರೆ ಸ್ವಲ್ಪ ಕಟಿಂಗ್ ಶಾಪಿಗೆ ಅಂಗಡಿ ಹೊಂಟೇವ್ರಿ. ಸ್ವಲ್ಪ ಕಟಿಂಗ್ ಮಾಡಿಸ್ಕೋಬೇಕಿತ್ತು, ಅದ್ರ ಸಂಬಂಧ ಹೊಂಟೇವಿ. ಆದ್ರೆ ಮಳೆ ಸ್ವಲ್ಪ ಇನ್ನೂ ಗಡ್ಬಡ್ದಾಗ ಅದನ್ರಿಪ್ಪ ಗಾಡಿ ಹೊಡಿಯೋದ್ರಾಗ ಭಾಳ ಸ್ವಲ್ಪ ಇದು ಮಾಡ್ತಾನೆ. ಹೇಳೋ, ನಿನ್ ಬಗ್ಗೆ ಸ್ವಲ್ಪ ಹೇಳ, ಹೆಂಗೈತಿ ಇವತ್ತಿನ ಗಾಡಿ ಇದ ಹೊಡೆದಿ ಹೆಂಗ ಅನ್ಸ್ತ?
ಇವತ್ತ ಗಾಡಿ ಚಲೋ ಐತಿ, ಕಲ್ತವಿ ಅರ್ಧ, ಇನ್ನ ಸ್ವಲ್ಪ ಕಲಿಬೇಕಾಯ್ತಿ.
ಅಲ್ಲೋ ಮರ, ನಿನ್ನ ಒಂದು ಎಕ್ಸ್ಪೀರಿಯನ್ಸ್ ಹೇಳು ಮರ. ಈಗ ಇವತ್ ಫಸ್ಟ್ ಡೇ ಹೊಡ್ಯಾತಿ, ಹೆಂಗ ಇದು ಅನ್ನತೈತಿ ಅದನ್ನ ಹೇಳಂತಂದ್ರ ನೀ ಏನೇನ್ ಹೇಳತ್ತಿ ಅಲ್ಲೋಪ.
ಏನ್ ಹೇಳುದಿಲ್ಲ ಈಗ.
ನೋಡ್, ಒಂದೇ ದಿನ ಇರ್ತೈತಿ, ಚಲೋ ತಗೋ ಹೊಡಿ. ಓಕೆ ಆಯ್ತಾ, ಏನಿಲ್ರಿ, ಫಸ್ಟ್ ಡೇ ಹೊಡ್ಯಾತಾನ, ಏನಿಲ್ಲ, ನಾವು ಕಲ್ಸಾತೇವಿ. ಒಟ್ಟ ಹಿಂದ ನಾವು ಗಟ್ಟಿ ಧೈರ್ಯ ಮಾಡಿ ಕುಂತಿದ್ ನಮ್ ಪುಣ್ಯ ಅನ್ಸತೈತಿ. ಯಾಕಂದ್ರೆ ಇವ ಎಲ್ಲಿ ಆಡ್ತಾನೋ ಗೊತ್ತಿಲ್ಲ. ಮತ್ತೆ ಬರ್ರಿ ಅಲ್ಲಿ ಮುಂದೆ ಹೋಗಿ ಮತ್ತೆ ಮತ್ತೆ ಇಲ್ಲಿ ತೋರಿಸ್ತೀನಿ. ಸೊ ಇವಾಗ ಕಟಿಂಗ್ ಅಂಗಡಿ ಹೊಂಟೇವ್. ಕಟಿಂಗ್ ಅಂಗಡಿ ಕಟಿಂಗ್ ಮಾಡ್ಸ್ಕೊಂಬರ್ದಿತ್ತು, ಅದಕ್ಕೆ ಹೊಂಟೇವಿ.
ಏನು ಮಳೆ ಸ್ವಲ್ಪ ಹಂಗ ಗಾಡಿ ಹೊಡ್ಯಾತಾನೆ. ಇಲ್ಲಿ ಮುಂದೆ ಹೋಗಿ ಒಂದೊಂದು ಆರಾಮ್ ಹೊಡಿಪ್ಪ, ಏನು ಇದು ಮಾಡಬೇಡ, ಆರಾಮ್ ಹೊಡಿ, ಏನು ಪ್ರಾಬ್ಲಮ್ ಇಲ್ಲ. ಸೊ ಈಗ ಕಲ್ಯಾಕತ್ತಿ ಭಾಳ ಎಕ್ಸೈಟ್ಮೆಂಟ್ನಾಗ, ನೀ ಓವರ್ ಎಕ್ಸೈಟ್ಮೆಂಟ್ನಾಗ ಹೋಗಿ ಸ್ಪೀಡ್ ಹೊಡಿಯೋದು ಹೋಗ್ಬೇಡ.
ಓಕೆ ಓಕೆ.
ಯಾವತ್ತು ನಿಧಾನವಾಗಿರ್ಲಿ, ಓಕೆನಾ? ಕಟಿಂಗ್ ಮಾಡ್ಸಕ್ಕೆ ಇಲ್ಲೇ ಧಾರವಾಡಕ್ಕೆ ಹೋಗೋಣ ಅಂತಂದ. ಬ್ಯಾಡ, ನಾ ಇಲ್ಲೇ ಅಗ್ರಿ ಕಾಲೇಜ್ನಾಗ ಚಲೋ ಮಾಡ್ತಾರ ಅಂತಂದ. ಸೊ ಅಗ್ರಿ ಕಾಲೇಜ್ನಾಗ ಮಾಡ್ಸೋಣ ಅಂತೇಳಿ ಇಲ್ಲೇ ಹೊಂಟೇವಿ. ಇವ್ ನೋಡಿದ್ರೆ ಈಗ ಇಲ್ಲಿ ಚಲೋ ಮಾಡ್ತಾರ. ಸೊ ಅಲ್ಲಿ ಹೋಗೋಣ ಬರ್ರಿ, ಅಲ್ಲಿ ತೋರಿಸ್ತೀನಿ. ಧಾರವಾಡಕ್ಕೆ ಬಂದಿವ್ರಿಪ್ಪ ಈಗ. ಆದ್ರೆ ಏನ್ ಮಾಡೋದು, ಫುಲ್ ಮಳಿ ಸ್ಟಾರ್ಟ್ ಆಗ್ಬಿಟ್ಟೈತಿ ನೋಡಿ. ಕಟಿಂಗ್ ಆದ್ರೆ ನಮ್ಮ ಮಳೆ ನೋಡಿದ್ರೆ ಫುಲ್ ಮಳೆ ಆಗತ್ತ ಕರ್ಕೊಂಡ್ ಬಂದ್ಬಿಟ್ಟ ನಂಗೆ. ಸೊ ನೋಡಿದ್ರೆ ಮಳಿ ದಾಟಕತ್ತಿ, ಏನ್ ಮಾಡೋದು ಇಲ್ಲಿ ಮಳಿ ನೋಡಿದ್ರೆ ನಿಂದ್ರವಲ್ತ ಹೋಗ್ಬೇಕಂದ್ರೆ. ಸೊ ಇವಾಗ ಎಲ್ಲಿ ಬಂದಿಪ್ಪ ಅಂದ್ರೆ ಇಲ್ಲಿ ಧಾರವಾಡದಾಗ ಸ್ವಲ್ಪ ಏನೋ ತಗೋತಾನಂದ್ರ ಮಳೆ ಸ್ವಲ್ಪ ಅಲ್ಲಿ ಮನಿಗೆ ಇದು ಬೇಕಾಗಿತ್ರಿ, ತಗೊಳಕ್ ನಿಂತಾನ. ಅದ್ ನೋಡ್ಬೋದು ನೀವು ಇಲ್ಲಿ. ಏನ್ ಭಾಳ ಬಾರ್ಗೇನಿಂಗ್ ಮಾಡ್ತಾನಪ್ಪ ನೀವು, ಚಲೋ ಮಾಡ್ತಾನ. ಇವನ ಕರ್ಕೊಂಡ್ ಹೋಗ್ಬೇಕು ನೋಡಪ್ಪ ಎಲ್ಲೋ ಅದಾದ್ರೆ. ಇಲ್ಲ ನೋಡಪ್ಪ, ಎಷ್ಟ್ ಕೊಟ್ಟಪ್ಪ ಇದಕ್ಕೆ ಮೊಳಾಳಿ?
ಓ, 600 ರೂಪಾಯಿ ಕೊಡ್ತೀನಿ.
ಏನೈತಿ ನೋಡಿ, ಏನ್ ಮಾಡ್ತೀನಿ ಮೊಳಾಳಿ. ಅದಕ್ಕೆ ಅವ್ನ ಎಲ್ಲಾದ್ರೂ ಎಲ್ಲಾ ಕರ್ಕೊಂಡ್ ಹೋಕೇನಪ್ಪ, ಸ್ವಲ್ಪ ಕಡಿಮೆ ರೇಟು ಮಾಡಿಸ್ತಾನ, ಸೊ ಇದು ಮಾಡ್ತಾನ. ಇವಾಗ ಸ್ವಲ್ಪ ಶೇವಿಂಗ್ ಎಲ್ಲ ಮಾಡಿಸ್ಕೊಂಡೆ ಈಗ ಬಂದ್ವಿ ನೋಡ್ರಿ. ನಾ ಮಳೆ ಈಗ ಹೋಗಿದ್ವಿ. ಹೆಂಗಾಗೈತೋ ಇದ?
ಏನ್ ಕಠಿಣ ಅಂತಾರ ಇದಕ್ಕ?
ಸ್ಟೈಲ್ ಇದ ಏನು ಮಾರಾಯ ನೀನ, ಸ್ಟೈಲ್ ಪ ಇದ ಹಂಗೆ ಇರುತ್ತೆ ಇದು ಸ್ಟೈಲ್ ಪ. ಸಾಕಿಲ್ಲ ಏನು ಮರ ನೋಡ್ರಿ. ಮತ್ತ ಈಗ ಹೋಗ್ ಬಂದ್ವಿ. ಸ್ವಲ್ಪ ಮಳಿ ಅಂತೂ ಧಾರವಾಡದಾಗ ಸ್ವಲ್ಪ ಮಳಿ ಜಾಸ್ತಿ ಐತ್ರಿ. ಸಿಕ್ಕಾಪಟ್ಟಿ ಮಳಿ ಆಗತ್ತಿತ್ತ. ಸ್ವಲ್ಪ ನಾವು ಅಲ್ಲೇ ಜಾಸ್ತಿ ಆಗತ್ತಿತ್ತ. ಸ್ವಲ್ಪ ನಾವು ಅಲ್ಲೇ ಜಾಸ್ತಿ ನಿಂದ್ರಕ್ ಆಗ್ಲಿಲ್ಲ. ಸ್ವಲ್ಪ ಹಳೆ ನಮ್ದು ಏನೋ ಒಂದ್ ಇದನ್ ತಗೊಂಡ ಅವ, ತಗೊಂಡ್ ಕಾಸ್ ಇದು ಮಾಡಿದ. ಎಷ್ಟ್ ಕೊಟ್ಟಪ್ಪ ಅದಕ್ಕೆ?
ಏ, 600.
ಓ, ಬಾರ್ಗೇನಿಂಗ್ ಅಂತೂ ಚಲೋ ಮಾಡ್ತಾನ ನೋಡ್ರಿ, ಬಾರ್ಗೇನಿಂಗ್ ಮಾಡಕ್ ಚಲೋ. ಅದಕ್ಕೆ ಅವ್ನ್ ಜಾಸ್ತಿ ಎಲ್ಲ ಕರ್ಕೊಂಡು ಹೋಗಿರ್ತೀನಿ. ಸೊ ಇನ್ನೂ ಯಾರು ನಮ್ಮ ಚಾನಲ್ಗೆ ಯಾರು ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಕಮೆಂಟ್ ಮಾಡ್ರಿ ಹೆಂಗಿತ್ತು ವಿಡಿಯೋ ಅಂತ ಹೇಳಿ. ಹಾಗೆ ಕೂಡ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. ಹಾಗೆ ಮತ್ತೆ ಮತ್ತೆ ಮುಂದಿನ ವಿಡಿಯೋಲ್ಲಿ ಮತ್ತೆ ಮತ್ತೆ ನಿಮ್ಗೆ ಅಲ್ಲಿ ಅಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ ನೋಡಿದ್ರಿ ಬಸ್ ಯೂಟ್ಯೂಬ್ ಚಾನಲ್ ಅಂತ ಹೇಳ್ತಾ, ಬಾಯ್.